ಚಾಲಕನೋರ್ವ ತನ್ನ ಲಾರಿಯನ್ನು ಏಕಾಏಕಿ ಸ್ಟಾರ್ಟ್ ಮಾಡಿ ವೇಗವಾಗಿ ಚಲಾಯಿಸಿಕೊಂಡು ಹೋಗುವಾಗ ಲಾರಿಯ ಪಕ್ಕದಲ್ಲಿ ನಡೆದುಕೊಂಡು ಹೋಗುತ್ತಿದ್ದ ವ್ಯಕ್ತಿಗೆ ಡಿಕ್ಕಿ ಪಡಿಸಿದ ಪರಿಣಾಮ ವ್ಯಕ್ತಿ ಸ್ಥಳದಲ್ಲಿಯೇ ಮೃತಪಟ್ಟ ದಾರುಣ ಘಟನೆ ಅಂಕೋಲ ತಾಲೂಕಿನ ಬಾಳೆಗುಳಿ ಪ್ರದೇಶದಲ್ಲಿ ಸಂಭವಿಸಿದೆ.
ಅಂಕೋಲಾ ತಾಲೂಕಿನಲ್ಲಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ 66ರ ಬಾಳೆಗುಳಿ ವರದರಾಜ ಹೋಟೆಲ್ ಹತ್ತಿರ ಲಾರಿಯ ಚಕ್ರ ಹಾಯ್ದು ವ್ಯಕ್ತಿಯೋರ್ವ ದಾರುಣವಾಗಿ ಮೃತಪಟ್ಟ ಘಟನೆ ಮೇ 29ರ ಬುಧವಾರ ಮಧ್ಯಾಹ್ನ ಸಂಭವಿಸಿದೆ. ತಾಲೂಕಿನ ಶಿರಕುಳಿ ಮುಖ್ಯ ದೇವಸ್ಥಾನದ ಹತ್ತಿರದ ನಿವಾಸಿ 32ರ ಪ್ರಾಯದ ಪ್ರಮೋದ್ ನಾರಾಯಣ ನಾಯ್ಕ್ ಮೃತ ದುರ್ದೈವಿ ಯುವಕನಾಗಿದ್ದಾನೆ. ಚಾಲಕ ಮತ್ತು ಕ್ಲೀನರ್ ವೃತ್ತಿ ಮಾಡಿಕೊಂಡಿದ್ದ ಎನ್ನಲಾದ ಈತ ಬೇರೊಂದು ಲಾರಿ ಚಕ್ರದಡಿ ಆಕಸ್ಮಿಕವಾಗಿ ಸಿಲುಕಿ ದುರ್ಮರಣ ಹೊಂದಿರುವುದು ವಿಧಿಲಿಖಿತವೇ ಸರಿ. ಹೊನ್ನಾವರದಲ್ಲಿ ಸಿಮೆಂಟ್ ಚೀಲಗಳನ್ನು ಖಾಲಿ ಮಾಡಿ ಅಂಕೋಲಾ ಮಾರ್ಗವಾಗಿ ಕೊಪ್ಪಳಕ್ಕೆ ಮರಳುತ್ತಿತ್ತು ಎನ್ನಲಾದ ಕೆಎ 25 ಎಎ 8893 ನೋಂದಣಿ ಸಂಖ್ಯೆ ಹೊಂದಿರುವ ಲಾರಿ ಚಾಲಕ ಗದಗ ಜಿಲ್ಲೆ ರೋಣ ತಾಲೂಕಿನ ಶಿವನಗೌಡ ರಾಚನಗೌಡ ಪಾಟೀಲ್ ಎಂಬಾತ ದಾರಿ ಮಧ್ಯೆ ಅಂಕೋಲಾದ ವರದರಾಜ ಹೋಟೆಲ್ ಬಳಿ ಲಾರಿಯಿಂದ ಇಳಿದು ಹೋಗಿ ಉಪಹಾರ ಸೇವಿಸಿ, ಇಲ್ಲವೇ ತನ್ನ ಬೇರೆ ಕೆಲಸ ಕಾರ್ಯ ಮುಗಿಸಿ ಮತ್ತೆ ಲಾರಿ ಏರಿ ವಾಹನ ಚಲಾಯಿಸುತ್ತಿದ್ದಂತೆ ಈ ದುರ್ಘಟನೆ ಸಂಭವಿಸಿದೆ. ಈ ಕುರಿತು ಮೃತನ ಸಹೋದರ ಸಂದೀಪ್ ಎಂಬಾತನು ಅಂಕೋಲಾ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು, ಆಪಾದಿತ ಚಾಲಕನು ಹೆದ್ದಾರಿ ಅಂಚಿಗೆ ನಿಲ್ಲಿಸಿದ್ದ ತನ್ನ ಲಾರಿಯನ್ನ ಏಕಾಏಕಿ ಸ್ಟಾರ್ಟ್ ಮಾಡಿ ಹೋಟೆಲ್ ಕಡೆಯಿಂದ ಬಾಳೆಗುಳಿ ಕಡೆಗೆ ವೇಗವಾಗಿ ಚಲಾಯಿಸಿಕೊಂಡು ಹೋಗುವಾಗ ಲಾರಿಯ ಪಕ್ಕದಲ್ಲಿ ಎಡಬದಿಯಲ್ಲಿ ನಡೆದುಕೊಂಡು ಹೋಗುತ್ತಿರುವ ಫಿರ್ಯಾದಿಯ ಅಣ್ಣ ಪ್ರಮೋದ್ ನಾರಾಯಣ ನಾಯ್ಕ್ ಈತನಿಗೆ ನಿರ್ಲಕ್ಷ್ಯತನದಿಂದ ಲಾರಿಯ ಎಡಭಾಗದ ಮಧ್ಯದ ಬಾಡಿಯಿಂದ ಡಿಕ್ಕಿ ಹೊಡೆದು ಅಪಘಾತಪಡಿಸಿ ಕೆಳಗೆ ಬೀಳಿಸಿ ಲಾರಿಯ ಹಿಂಬದಿ ಟೈರ್ ತಲೆ ಮೇಲೆ ಹತ್ತಿಸಿದ್ದರಿಂದ ಆತನ ಎರಡೂ ಕಾಲುಗಳಿಗೆ ಪೆಟ್ಟಾಗಿ ತಲೆ ಒಡೆದು ರಕ್ತ ಹೊರಬಂದು ಗಂಭೀರ ಗಾಯವಾಗಿ ಮೃತಪಟ್ಟಿದ್ದಾನೆ. ಕಾರಣ ಲಾರಿ ಚಾಲಕನ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ವಿನಂತಿಸುತ್ತಾನೆ. ಈ ಆಕಸ್ಮಿಕ ಭೀಕರ ರಸ್ತೆ ಅಪಘಾತದಲ್ಲಿ ಅದೇಗೋ ಲಾರಿಯ ಹಿಂಬದಿಯ ಒಳಬದಿ ಚಕ್ರ ಹಾಯ್ದ ಪರಿಣಾಮ ಪ್ರಮೋದನ ಮುಖದ ಬಲಭಾಗ ಮತ್ತು ತಲೆ ಚೆಚ್ಚಿ ಹೋಗಿದ್ದು, ಮೆದುಳು ಹೊರಬಿದ್ದು ನೋಡಲು ಭಯಾನಕ ಎನಿಸುವಂತಿತ್ತು. ಸುದ್ದಿ ತಿಳಿದ ಅಂಕೋಲಾ ಪೊಲೀಸ್ ಠಾಣೆಯ ಸಂಚಾರ ವಿಭಾಗದ ಪಿಎಸ್ಐ ಸುನಿಲ್ ಹುಲ್ಲೊಳ್ಳಿ ಮತ್ತು ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಅಪಘಾತ ಪಡಿಸಿದ ವಾಹನ ಚಾಲಕನನ್ನು ವಶಕ್ಕೆ ಪಡೆದು ಕಾನೂನು ಕ್ರಮ ಮುಂದುವರೆಸಿದ್ದಾರೆ. Canara plus news, Ankola.